ಹಾಯ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ಒಳ್ಳೆ ಕುಡಿ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಒಳ್ಳೆ ಕುಡಿ ಅನ್ನೋದು ಒಂದು ಒಳ್ಳೆಯ ಔಷಧಿ ಸಸ್ಯ ಅಂತ ಹೇಳ್ಬೋದು. ಇದಕ್ಕೆ ಯಾಕೆ ಒಳ್ಳೆ ಕುಡಿ ಅಂತ ಕರೀತಾರೆ ಅಂತ ಹೇಳಿದ್ರೆ, ಇದ್ರ ಕುಡಿ ಎಲೆಗಳನ್ನು ಮಾತ್ರ ತೆಗೆದು ನಾವು ಔಷಧಿಗೆ ಬಳಸುವುದರಿಂದ ಇದಕ್ಕೆ ಒಳ್ಳೆ ಕುಡಿ ಅಂತೇಳಿ ಕರಿತೇವೆ. ಹಾಗೆ ವಾರದಲ್ಲಿ ಒಂದು ದಿನನಾದರೂ ಈ ಔಷಧಿಯನ್ನು ನಾವು ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿರುವ ನಂಜಿನ ಅಂಶವನ್ನು ಇದು ಹೊರ ಹಾಕತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಸ್ವಲ್ಪ ನೀರಿಗೆ ನೀವು ಚೂರು ಬೆಲ್ಲವನ್ನು ಹಾಕಿ, ಯಾಕೆ ಅಂತಂದರೆ ಬೆಲ್ಲ ಹಾಕಿಲ್ಲ ಅಂತ ಹೇಳಿದ್ರೆ ಇದು ತುಂಬಾ ಕಹಿ ಅಂತ ಹೇಳ್ಬೋದು. ಆದ್ದರಿಂದ ಬೆಲ್ಲವನ್ನು ಹಾಕಿ ಇದರ ಎಲೆ, ಕುಡಿ ಎಲೆಗಳನ್ನು ತೆಗೆದು ಜಜ್ಜಿ ಆ ನೀರಿಗೆ ಹಾಕಿ ಕುದಿಸಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಎಲ್ಲ ನಂಜಿನ ಅಂಶಗಳನ್ನು ಕೂಡ ಇದು ಹೊರ ಹಾಕತ್ತೆ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಕಾಳು ಜೀರಿಗೆ ಹಾಗೂ ಅರಿಶಿನ ಮತ್ತು ಇದರ ಎಲೆಯನ್ನು ಹಾಕಿ ಕುದಿಸಿ ಮೈಗೆ ಹಚ್ಚೋದ್ರಿಂದ, ಮಕ್ಕಳ ಮೈಗೆ ಹಚ್ಚೋದ್ರಿಂದ ಕಜ್ಜಿ, ಕಲೆಗಳು ಹಾಗೆ ತುರಿಕೆ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇದು ತುಂಬಾ ಕಹಿ ಇರುತ್ತೆ ಅಂತ ಹೇಳ್ತಾ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. Thank you.